Hi, hello, good evening, welcome back to my YouTube channel. So ಇವಾಗ ಸ್ಕೂಲಿಂದ ಕರ್ಕೊಂಡು ಬಂದೆ, ಸಾಕಾಯಿತು. ಸೊ ಊಟ ಮಾಡಿರಲ್ಲ, ಸ್ಕೂಲ್ಗೆ ಹೋಗುವಾಗ ಕರ್ಕೊಂಡು ಬಂದ್ಬೇಡ, ಒಂದೇ ಸತಿ ತಿನ್ನೋಣ ಅಂತ ಇವಾಗ ನುಗ್ಗೆಕಾಯಿ ಬೇಳೆ ಸಾರು ಮಾಡಿದ್ದೆ, ಊಟ ಮಾಡ್ತಾಯಿದ್ದೀನಿ. ಸೊ ಇವಾಗ ಇವತ್ತಿನ ವ್ಲಾಗ್ ಏನು ಅಂದರೆ, ನಮ್ಮ ಅಣ್ಣನ ಮನೇಲಿ ಇವತ್ತು ಮಾದೇಶ್ವರನ ಪೂಜೆ ಮಾಡಿಸ್ತಾ ಇದ್ದಾರೆ ಗ್ರ್ಯಾಂಡಾಗೆ. ಹಾಗಾಗಿ ಸಂಜೆ ಊಟಕ್ಕೆ ಅಲ್ಲಿಗೆ ಹೋಗಬೇಕು. ಹಾಗಾಗಿ ಇವತ್ತು ಏನು ಅಡುಗೆನೂ ಮಾಡಿಲ್ಲ, ನಿನ್ನೆದೇ ನುಗ್ಗೆಕಾಯಿ ಬೇಳೆ ಸಾರನ್ನ ಊಟ ಮಾಡಿದ್ದೀನಿ. ಸೊ ಸಂಜೆ ಹೋಗೋದಲ್ವ, ಹುಡುಗರಿಗೆಲ್ಲ ಯಾರಿಗೂ ಸ್ನಾನ ಮಾಡಿಸಿರ್ಲಿಲ್ಲ ಬೆಳಿಗ್ಗೆ. ಇವಾಗ ಸಂಜೆ ಸ್ನಾನ ಮಾಡಿಕೊಂಡು ಹೊರಡ್ತಾರೆ. ನಾನು ಮಾತ್ರ ಮಾಡಿದೆ ಮಧ್ಯಾಹ್ನ. ಸೊ ಇವಾಗ ಮತ್ತೆ ನಮ್ಮ ಮಕ್ಕಳು ಒಂದು ಹೆಲಿಕಾಪ್ಟರ್ ಹಾಳು ಮಾಡಿ ಬಿಸಾಕಿದ್ದಾಯ್ತು ಕಸಕ್ಕೆ, ಮತ್ತೆ ಇನ್ನೊಂದು ಬೇಕು ಅಂತ ತರಿಸ್ಕೊಂಡಿದ್ದಾರೆ. ಆ್ಯಕ್ಚುಲಿ ಮೊನ್ನೆ ಇದಿತ್ತು, ಅಮೆಝಾನ್ದು ವೋಚರ್ ಇತ್ತು ನಮ್ಮ ಮನೆಯವ್ರಿಗೆ, ಕಂಪ್ನಿಯಿಂದ ಕೊಟ್ಟಿದ್ರು. ಹಾಗಾಗಿ ಫ್ಯಾನ್ ಹಾಳಾಗಿತ್ತು ಅಂದ್ಬಿಟ್ಟು ಫ್ಯಾನ್ ಬುಕ್ ಮಾಡಿದೆ.
ನನ್ನ ಫ್ಯಾನ್ ಬಂದಿಲ್ಲ. ನಾನು ಎಲ್ಲ ಕಲರ್ ಫ್ಯಾನ್ ತರಿಸಿದ್ದೆ.
ನಮ್ಮ ಮನೆಗೆ ಫ್ಯಾನೇ ಆಗಿ ಬರಲ್ಲ, ಒಬ್ಬೊಬ್ರಿಗೆ ಒಂದೊಂದು ಥರ ಅನ್ಸುತ್ತೆ ಮೋಸ್ಟ್ಲಿ, ಒಬ್ಬೊಬ್ರಿಗೆ ಒಂದೊಂದು ಆಗಿ ಬರಲ್ಲ ಅಂತಾರಲ್ಲ, ನಮ್ಮ ಮನೆಗೆ ಫ್ಯಾನೇ ಆಗಿ ಬರಲ್ಲ. ಆ್ಯಕ್ಚುಲಿ ಇವಾಗ
ಇದಾನೇ ಆಗಲ್ಲ.
ಸೀಲಿಂಗ್ ಫ್ಯಾನ್ ಅಂತೂ ಆಗೋದೇ ಇಲ್ಲ ನಮ್ಮ ಮನೆಗೆ. ಯಾವ ಮನೆಗೆ ಹೋದ್ರೂ ಅದು ನಮ್ಗೆ ಆಗಿ ಬರೋದೇ ಇಲ್ಲ. ಸ್ಟ್ಯಾಂಡ್ ಫ್ಯಾನ್ ತರ್ಸಿದ್ವಿ. ಇವಾಗ ಆಲ್ರೆಡಿ 4 ಫ್ಯಾನು ಆಯಿತಾ. ಒಂದು ಹಳೇದು ಹಾಳು ಮಾಡಿದ್ವಿ, ಒಂದು ಕೂಲರ್ ಹಾಳು ಮಾಡಿದ್ವಿ, ಮತ್ತೊಂದು ಸ್ಟ್ಯಾಂಡ್ ಫ್ಯಾನ್ ಇದು ಗರರೋ ಅಂತ ಒಳ್ಳೆ ರಾಗಿ ಮಿಷಿನ್ ರುಬ್ದಂಗೆ ಸೌಂಡ್ ಬರುತ್ತೆ. ಇವಾಗ ಇದು ಹಾಳಾಯ್ತು, ಇವಾಗ ಹೊಸದೊಂದು ಬುಕ್ ಮಾಡಿದ್ದೀವಿ.
ಇದು ಮೂರನೇದು. ಇದು
ಟೇಬಲ್ ಫ್ಯಾನ್ ತಂದಿದ್ವಿ, ಅದು ನಮ್ಗಾಗತ್ತೆ ಹಾಲಲ್ಲಿ ಮಲ್ಕೊಳ್ಳೋರಿಗೆ. ರೂಮಲ್ಲಿ ನನ್ನ ಮಗಳು ಮಲ್ಕೋತಾಳಲ್ಲ, ಅವಳಿಗೆ ಫ್ಯಾನ್ ಇರಲಿಲ್ಲ, ಹಾಗಾಗಿ ಫ್ಯಾನ್ ಬುಕ್ ಮಾಡಿದ್ದೀನಿ.
ಫಸ್ಟ್ ಆಫ್ ನಾನು ಹೇಳ,
ಅದ್ರ ಜೊತೆಗೆ ನನ್ನ ಮಗ ಫ್ಯಾನ್ ಬುಕ್ ಮಾಡೋದು ನಂಗೆ ಹೆಲಿಕಾಪ್ಟರ್ ಬೇಕೇ ಬೇಕು ಅಂತ ಮತ್ತೆ
ಬೇರೆ colour.
Last time blue colour ತರಿಸಿದ್ದೆ, ಈ ಸತಿ ಗ್ರೀನ್ ಕಲರ್ ಬುಕ್ ಮಾಡಿ ತರಿಸಿದ್ದೀನಿ. ಸೊ ಫ್ಯಾನ್ ಮೇಲೆ ಫ್ಯಾನ್ ಅಂತೀವಿ, ಹೆಲಿಕಾಪ್ಟರ್ ಬಂದಿದೆ, ಇನ್ನ ಫ್ಯಾನ್ ಬಂದಿಲ್ಲ. ಫ್ಯಾನ್ ಬರ್ಬೇಕು, ಇವತ್ತೇ ಬರುತ್ತೆ. ಬಂದ್ಮೇಲೆ ಅದನ್ನು ಫಿಟ್ ಮಾಡಬೇಕು. ಸೊ ಇವಾಗ ಫಂಕ್ಷನ್ ಇರೋದ್ರಿಂದ ಅವ್ರ ಮನೆಗೆ ಊಟಕ್ಕೆ ಹೋಗ್ತೀವಲ್ಲ ಪೂಜೆಗೆ. ಸೊ ಪೂಜೆ ಊಟ ಎಲ್ಲ ಮುಗಿಸ್ಕೊಂಡು ಬಂದು ಆಮೇಲೆ ಫಿಟ್ ಮಾಡ್ತಾರೆ ನಮ್ಮ ಮನೆಯವರು. ಅಷ್ಟ್ರಲ್ಲಿ ಬರುತ್ತೆ ಫ್ಯಾನ್. ಇವತ್ತು ಎಷ್ಟೊತ್ತಾದರೂ ಬಂದೇ ಬರುತ್ತೆ, ಇವತ್ತು ವೆಡ್ನೆಸ್ಡೇ ಬರುತ್ತೆ ಅಂತ ಹಾಕಿದ್ದಾರೆ ಅಮೆಝಾನಲ್ಲಿ. ಸೊ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ತೋರಿಸ್ತೀನಿ ಬನ್ನಿ.
ಗೈಸ್,
ಇವಾಗ ನಮ್ಮ ಹುಡುಗರು ಮಾತಾಡ್ತಾರಂತೆ, ಒಂಚೂರು ಅವ್ರ ಜೊತೆಲೂ ಮಾತಾಡ್ಬಿಡಿ, ಮಾತಾಡ್ರಪ್ಪ.
ಆ ಟೇಬಲ್ ಸ್ಟ್ಯಾಂಡ್ ಬ್ಲೂ ಕಲರ್ ತಂದಾಗ ಫ್ಯಾನ್, ಆ ಫ್ಯಾನ್ ತಂದಾಗ ಇವರು ವೈಟ್ ಆಯ್ತು ಸುಮ್ಮನೆ ದೇವ್ರೆ ಕ್ಲೀನಾಗಿ ಹಾಕ್ಸಪ್ಪ ಇದನ್ನ. ಇರಲೇ ಯಪ್ಪ, ನನ್ನ ಕೈ ಚಾಪಾದೋಗೋದು. ಇವಾಗ ವರ್ಕೇ ಆಗಲ್ಲ ಮೇಲೆ ಮಿಷಿನ್.
ನಿಧಾನ ಕೀಳ್ಸು, ಅದ್ಯಾಕೆ ಹಂಗ್ ಪಲ್ಟಿ ಹೊಡಿಸ್ತಾ ಇದೀಯಾ?
ಏನ್ ಪಲ್ಟಿ ಹೊಡಿಸ್ತಿದ್ಯಾ?
ಪಲ್ಟಿ ಹೊಡಿತೈತ ಅದು, ಇಲ್ಲಿ ಪಲ್ಟಿ ಹೊಡೆದಂಗೆ ಕಾಣ್ತೈತೆ.
ಅದು?
ಅವ್ನು ನೋಡಿ ಎಷ್ಟು ಭಯ ಅವನಿಗೆ. ಅಲ್ಲೋಡು ಅಲ್ಲೋಡು.
ಅದು ಆಗತೈತಿ.
ಎದ್ರುಕೊಳ್ಳೋನ್ ಏನ್ ತರಿಸ್ತೀಯ ಹೆಲಿಕಾಪ್ಟರ್ನ ನೀನು?
ಅದು ನಾವು ಫಸ್ಟ್ ಒಂದ್ಸತಿ ತರ್ಸಿದ್ವಲ್ಲ, ಹಿಂಗ್ ಬಿಟ್ಬಿಟ್ಟು ಹಿಂಗ್ ಆನ್ ಮಾಡ್ಬಿಟ್ಟಿದ್ವಿ. ಆಯ್ತು, ಸುಮ್ನಿರು. ಆಯ್ತಾ? ಆಯ್, ಆಫ್ ಅಲ್ಲಿದೆ ಕಣ, ಆಫ್ ಆಗಿದೆ. ಹಿಂಗೆ ಮಲ್ಕೊಂಡ್ಬಿಟ್ಟಿತ್ತದು. ನನಗೆ ಗೊತ್ತಿರಲಿಲ್ಲ ಆನ್ ಅಲ್ಲಿದೆ ಅಂತ ಒತ್ಬಿಟ್ಟಿದ್ದೆ. ಬರ್ರ ಅಂತ ಬಂದ್ಬಿಟ್ಟು ಕಾಲಿಗೆ ಹೊಡೆದು ಬಿಡ್ತು ನನಗೆ. ಅದಕ್ಕೆ ಇವನು ಭಯ ಬಿಟ್ಕೊಂಡ್ಬಿಡ್ತಾನೆ ನೋಡಿ.
ಸುಮ್ಮನೆ ಇರಮ್ಮ, ಆಟ ಆಡಕ್ಕೆ ಬಿಡು, ಜಾಸ್ತಿ ಚಾರ್ಜಿಂಗ್ ಖಾಲಿ ಆಗತ್ತೆ.
ತೋರ್ಸೋಣ ಇರು.
ತೋರ್ಸದ್ನಲ್ಲ.
ಇರು.
ಪಾ, ನನ್ನ ಕೈ ನೋವು ಬರ್ತಾ ಇದೆ, ನಾನು ಊಟ ಮಾಡಬೇಕು.
ಅಪ್ಪ, ಆನ್ ಮಾಡಪ್ಪ.
ಊಟ ಮಾಡೋಕ್ಕೆ ಬಿಡೋಲ್ಲ ಹುಡುಗರು. ಚಾರ್ಜಿಂಗ್ ಹೋಯ್ತು.
ಏ, ಇಲ್ಲ, ನಾನೇ.
ಸೊ ಫ್ರೆಂಡ್ಸ್, ಇವಾಗ ರೆಡಿ ಆಗಿದ್ದೀವಿ ಎಲ್ಲರೂ, ಹೊರಡ್ತಾ ಇದ್ದೀವಿ ನಮ್ಮ ಅಣ್ಣವ್ರ ಮನೆಗೆ ಪೂಜೆಗೆ. ಊಟ ಮಾಡ್ಕೊಂಡು ದೇವ್ರು ನೋಡ್ಕೊಂಡು ಬರೋಕ್ಕೆ. ನನ್ನ ಮಗಳೂ ರೆಡಿಯಾಗಿದ್ದಾಳೆ, ನಮ್ಮ ಪುಟಾಣಿನೂ ರೆಡಿಯಾಗಿದೆ. ಎಷ್ಟು ಸತಿ ತೋರ್ಸೋದು ಬಂಗಾರಿ ಅವ್ರಿಗೆ ಹೆಲಿಕಾಪ್ಟ್ರ್ ಹೆಲಿಕಾಪ್ಟ್ರು ಅಂತ? ಆಯಿತು. ಅಯ್ಯೋ, ರೀಲ್ಸೇ ಮಾಡಲಿಲ್ವಲ್ಲ ರೀ, ರೀಲ್ಸೇ ಮಾಡಲಿಲ್ಲ.
ನಮ್ಮಪ್ಪ ಅದ್ರಿಂದಾನೆ, ನಮ್ಮ ಅಪ್ಪ ಅದ್ರಿಂದ ಎಸ್ಕೇಪ್ ಆಗೋದೇ ದೊಡ್ಡ ಚಾಲೆಂಜ್ ಆಗ್ಬಿಟ್ಟಿರುತ್ತೆ. ಸುಮ್ಮನೆ
ಬೈ, ಇಲ್ಲಿ ಒಂದು ರೀಲ್ಸ್ ಮಾಡ್ಬಿಟ್ಟು ಹೋಗೋಣ ಕಮಿಟಿದು. ಬೈ, ಇನ್ನೂ ಟೈಮ್ ಇದೆ, ಬಾ.
ಅಲ್ಲ.
ಚನ್ನಪಟ್ಟಣದಿಂದ ಬಸವನ್ ಕರೆಸಿದ್ದಾರೆ. ಹಾಗೆ ಇಲ್ಲೂ ಮಾದೇಶ್ವರನ ದೇವ್ರದ್ದು ಕುಣಿತ ಆಡ್ತಾರಲ್ಲ, ಅದು ಬಂದು ಅದನ್ನು ತರಿಸಿದ್ದಾರೆ ಲಿಂಗದ್ದು. ಅದಲ್ಲದೆ ಹುಲಿ ವಾಹನದ್ದು ಪೂಜೆಗೂ ರೆಡಿ ಮಾಡಿದ್ದಾರೆ. ಲಾಸ್ಟ್ ಟೈಮ್ ಲಿಂಗದ ಅಲಂಕಾರ ಮಾತ್ರ ಮಾಡಿ ಪೂಜೆ ಮಾಡಿದರು, ತುಂಬ ಚೆನ್ನಾಗಿತ್ತು ಅದೂ ಕೂಡ ನಮ್ಮ ಅಣ್ಣವ್ರು ಮಾಡಿದ್ದು ಲಾಸ್ಟ್ ಟೈಮು. ಈ ಸತಿ ಬಸವನ ಮತ್ತು ಆ ಕಡೆ ಇಟ್ಟಿದ್ದಾರೆ ನೋಡಿ ಲಿಂಗದ್ದು ದೇವರು, ಅದನ್ನು ಎರಡೂ ಚನ್ನಪಟ್ಟಣದಿಂದ ತಂದಿರೋದು. ಈ ಕಡೆ ಇರೋ ಹುಲಿ ವಾಹನ ಬಂದು ಇಲ್ಲಿ ಬೆಂಗಳೂರದ್ದೇ ಮಾಡಿರೋದು. ಸೊ ಇಲ್ಲಿ ಬಂದು ಪದ ಕಟ್ಟಕ್ಕೆ ಬಂದು ಇನ್ಸ್ಟಾಗ್ರಾಮಲ್ಲಿ ಫೇಮಸ್ ಆಗಿರುವಂತಹ ಕಂಸಾಳೆ ಆನಂದ್ ಅವರು ಬಂದು ಆಡಿದ್ದಾರೆ. ಕೇಳಿಸ್ಕೊಳ್ಳಿ ಅವರು ಪದಗಳು ಹೆಂಗೆ ಕಟ್ಟುತ್ತಾರೆ ಅಂತ.
ಅದಕ್ಕೆ ಕೊಟ್ಟವರು ಕೆಡಲಿಲ್ಲ, ತಿರುದವರು ಬದುಕಲಿಲ್ಲ. ಸಿಟ್ಟಿನಿಂದ ಶಿವನ ಬೈದರೆ ಅವನ ಗುಟ್ಟು ಬಿಟ್ಟು ಕೊಡುವನೇನೆಯ ಸರ್ವಜ್ಞ. ನೀವು ಮಾಡಿದಂತ ದಾನ ಆ ಏಳ್ಮಲೆ ಮಾದಪ್ಪನ ಪಾದಕರವಾಗ್ಲಿ ಎಂಬುದಾಗಿ ಪ್ರಿಯ ಸಿದ್ದಪ್ಪಾಜಿ ಗೀತೆ ನುಡಿಯೋಣ. ಆ ಪರಮಾತ್ಮನ ಜೋಳಿಗೆಗೆ ಮುತ್ತೈದ ಕೈನ ಭಿಕ್ಷಾ ಅಂತ ಹೇಳಿ ಮುತ್ತಿನ ಜೋಳಿಗೆಗೆ ದಾನ ಧರ್ಮ ಮಾಡುವಂತ ಪುಣ್ಯಾತ್ಮರು ಸ್ವಾಮಿ ಗದ್ದುಗೆ ಮುಂಬಾಗ್ಲಲ್ಲಿ ದಾನ ಮಾಡ್ಬೋದು. ಆ ದಾನ ಮಾಡದಂತ ಎಲ್ಲರಿಗೂ ಒಳ್ಳೇದಾಗ್ಲಿ. ಜೇ ಮಾದಪ್ಪ, ಜೇ ಸಿದ್ದಪ್ಪಾಜಿ. ಕಣ್ಣೆತ್ತಿ ನೋಡ್ರವ್ವ ಈ ಗಂಡಾಳ ಮೂರುತಿಯ, ಕಣ್ಣಾರೆ ಕಂಡು ಕೈ ಮುಗಿದು ದಾನವ ನೀಡವ್ವ. ಕಣ್ಣಾರೆ ಕಂಡು ಕೈ ಮುಗಿದು ದಾನವ ನೀಡವ್ವ. ಲಾಲಲಲಲ, ಲಾಲಲಲಲ, ಲಾಲಲಲಲ.
ಕರೆಗೆ ದೊಡ್ಡವರು ಬಂದಂತ ಉದ್ದೇನ ಕಂಡಾಯ, ಉತ್ತರ ದೇಶದಿಂದ ಬಂದ ಹುಲಿಯ ಕಂಡಾಯ, ಹಿಂಡು ಕಾಳಿಗೆ ಗಂಡನಾಗಿ ಬಂದಂತ ಕಂಡಾಯ, ಇನ್ನು ಅರಸುವ ಕಂಡಾಯ, ದಾನ ನೀಡಿದ ಮನೆಗೆ ಪುಣ್ಯವ ಕೊಡುವ ಕಂಡಾಯ, ಕೊಟ್ಟವರ ಮನೆಗೆಂದು ಲಕ್ಷ. ಉಗೇ ಮಾದಪ್ಪ.
ಉಗೇ.
ಮಾದಪ್ಪನ ಪಾದಕ್ಕುಗೇನೆ.
ಉಗೇ.
ಪಾರ್ವತಿ ಪಾದಕ್ಕುಗೇನೆ.
ಉಗೇ.
ಸೊ ನಾನು ಕೆಲವೊಂದಕ್ಕೆಲ್ಲ ವಾಯ್ಸ್ ಓವರ್ ಕೊಟ್ಟಿಲ್ಲ, ಯಾಕಂದರೆ ಆ ಪದ ಹಾಡುಗಳು ನೀವು ಕೇಳಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಕಾರ್ತಿಕ್ ಮಾಸ ಅಲ್ವಾ, ಹಾಗಾಗಿ ಪ್ರತಿಯೊಬ್ಬರೂ ಮಾದೇಶ್ವರನ ಪೂಜೆ ಮಾಡೇ ಮಾಡ್ತಾರೆ. ಹೋದ ವರ್ಷ ಲಿಂಗಮೂರ್ತಿ ತರಿಸಿ ಅಲಂಕಾರ ಮಾಡಿಸಿದ್ರು, ಈ ಸತಿ ಹುಲಿ ವಾಹನ ತರಿಸಿ ಅಲಂಕಾರ ಮಾಡಿಸಿದ್ದಾರೆ. ಆ ಕಡೆ ಇರೋ ಶಿವಲಿಂಗ ಬಂದು ಬಸವನ್ ತಗೊಬಂದಿದ್ದಾರಲ್ಲ ಚನ್ನಪಟ್ಟಣದಿಂದ, ಅಲ್ಲಿಂದ ತಂದಿರೋಂಥ ಮಾದೇಶ್ವರ ದೇವರು, ಅದು ಕೂಡ ಮಾದೇಶ್ವರ ದೇವರೇ. ತುಂಬಾ ಚೆನ್ನಾಗಿ ಮಾಡಿದರು. ಒಳಗಡೆ ಸಿಕ್ಕಾಪಟ್ಟೆ ಕ್ರೌಡ್ ಇದ್ದರು. ಹಾಗಾಗಿ ನಮ್ಮ ಅಣ್ಣನ ಮಗ ಸುಪ್ರೀತ್ಗೆ ಹೇಳಿದ್ದೆ, ವಿಡಿಯೋ ಫೋಟೋ ಎಲ್ಲ ಮಾಡ್ಕೊಂಡಿರು, ಯೂಟ್ಯೂಬ್ಗೆ ಎಲ್ಲರಿಗೂ ತೋರಿಸೋಣ ಅಂತ. ಹಾಗಾಗಿ ಅವ್ನು ಮಾಡಿಕೊಟ್ಟಿದ್ದು. ಸೊ ಹಾಗಾಗಿ ನನಗಿವಾಗ ಯೂಸ್ ಆಯಿತು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋಕ್ಕೆ. ಸೊ ತುಂಬಾ thanks ಅಂತ ಹೇಳೋಣ ನಮ್ಮ ಅಣ್ಣನ ಮಗನಿಗೆ. ಯಾಕಂದರೆ ಪ್ರತಿಯೊಬ್ಬರೂ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲ್ಲ, ಯಾರು ಒಬ್ಬರು ಮಾಡ್ಕೋಬೋದು. ಯಾಕಂದರೆ ತುಂಬಾ ರಶ್ ಇರ್ತಾರೆ, ಎಲ್ಲರನ್ನೂ ಕರೆದಿರ್ತಾರಲ್ವ. ಅದು ಅಲ್ಲದೆ ಪೂಜೆ ಮಾಡೋಕ್ಕೆ ಗುಡ್ಗಳೇ ತುಂಬ ಜನ ಇರ್ತಾರೆ. ಹಾಗಾಗಿ ನಿಂತ್ಕೊಳ್ಳೋಕ್ಕೆ ಕೂತ್ಕೊಳ್ಳೋಕೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಯಾರು ಇರ್ತಾರೆ ಒಳಗೆ ಅವ್ರ ಕೈಲೇ ವೀಡಿಯೋ ಮಾಡಿಸ್ಕೊಬಿಡೋದೇ ಬೆಸ್ಟು ಅಂತ ನಾನು ಅವ್ನಿಗೆ ಹೇಳಿದ್ದೆ. ಸೊ ಹಾಗಾಗಿ ಅವನೇ ವೀಡಿಯೋ ಮಾಡಿಕೊಟ್ಟ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಪೂಜೆ ಎಲ್ಲನೂ, ನಮಗೂ ತುಂಬಾ ಇಷ್ಟ ಆಯಿತು. ಅಂದರೆ ರಶ್ ಇರೋದ್ರಿಂದ ನಾವೆಲ್ಲರೂ ಕ್ಲೀನಾಗಿ ನಿಂತ್ಕೊಳ್ಳೋಕ್ಕಾಗಲಿಲ್ಲ ಒಳಗೆ. ಸೊ ಇವಾಗ ನೋಡಿ ಎಷ್ಟು ಜನ ರಶ್ ಇದ್ದಾರೆ ಅಂತ. ಸೊ ಇದು ಬಂದು ಇವಾಗ ಬಸವನ್ನ ಮಾದೇಶ್ವರನ ಪೂಜೆ ಒಳಗೆಲ್ಲ ಆಯ್ತಲ್ಲ, ಇವಾಗ ಬಸವನ ಕರ್ಕೊಂಡು ಹೋಗ್ತಾ ಇದ್ದಾರೆ ಮನೆ ಒಳಗೆ. ಲಾಸ್ಟ್ ಟೈಮು ಈ ಬಸವ ಕರೆಸಿದ್ರು. ಸೊ ಆ ಟೈಮಲ್ಲಿ ನಾನು ಹೋಗೋಕ್ಕಾಗಿರಲಿಲ್ಲ, ಆಗ ವೀಡಿಯೋ ಮಾಡಿರಲಿಲ್ಲ. ಈ ಸತಿ ಮಾಡಿದ್ದೀನಿ. ಇದು ವರ ಕೊಡುತ್ತೆ ದೇವರಿದು. ನಾವು ಏನು ಅನ್ಕೊತೀವಿ ಅದು ಕೇಳಿದ್ರೆ ಆಗುತ್ತೆ ಅನ್ನಂಗಿದ್ರೆ ನಮ್ಮ ಕೈಗೆ ಕಾಲನ್ನು ಇಡುತ್ತಂತೆ ದೇವರು, ಹಂಗಂತ ಹೇಳ್ತಾರೆ. ಬಟ್ ನಾನು ನೋಡಿಲ್ಲ, ಅಲ್ಲಿ ಒಳಗೆ ನೋಡಿದ್ದವ್ರಿಗೆ ಮಾತ್ರ ಗೊತ್ತು. ಸೊ ಇವಾಗ ಈ ದೇವ್ರಿಗೂ ಒಳಗೆ ಕರ್ಕೊಂಡೋಗಿ ಬಸವನ್ನ ನೀಟಾಗಿ ಕಾಲೆಲ್ಲ ತೊಳೆದು ಅಭಿಷೇಕ ಎಲ್ಲ ಅಂದರೆ ಪಾದಕ್ಕೆ ಪೂಜೆ ಮಾಡ್ತಾರೆ.
ಪಂಚಾಮೃತದ ಪೂಜೆ ಎಲ್ಲ ಮಾಡಿ ನೀಟಾಗಿ ದೇವ್ರಿಗೂ ಪೂಜೆ ಸಲ್ಲಿಸ್ತಾರೆ. ನೋಡಿ, ಮನೆಗೆ ಸೇರು ಒದೆಯೋ ಥರ ಇಟ್ಟು ಬಸವನ್ನ ಒಳಗೆ ಕರ್ಕೊಂಡು ಬರ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಳಗಡೆ ಇರೋರು ವೀಡಿಯೋ ಮಾಡಿಕೊಟ್ಟಿರೋದ್ರಿಂದ ನನಗೆ ಅನುಕೂಲ ಆಯಿತು. ಆ್ಯಕ್ಚುಲಿ ನಮ್ಗೆ ಈಚೆ ಇರೋದ್ರಿಂದ ಏನೂ ಕಾಣಿಸ್ಲೇ ಇಲ್ಲ ಅಷ್ಟೊಂದು. ಇವಾಗ ನಮ್ಮ ಅಣ್ಣ ಅತ್ತಿಗೆ ಇಬ್ಬರೂ ಕೂತ್ಕೊಂಡು ಪೂಜೆನ ಮಾಡ್ತಾರೆ. ಸೊ ತುಂಬಾ ಟೈಮ್ ಆಯಿತು. ಅಂದರೆ ಒಳಗಡೆ ದೇವ್ರ ಪೂಜೆನೂ ಆಗಬೇಕು ಮತ್ತು ಬಸವನ ಪೂಜೆ ಎಲ್ಲ ಆಗಬೇಕಲ್ವ, ಹಾಗಾಗಿ ಪೂಜೆ ಮುಗಿಯೋಕ್ಕೇ 9 ಗಂಟೆ ಮೇಲಾಗೋಗಿತ್ತು. ನಾವು ಹೋಗಿದ್ದು ಆ್ಯಕ್ಚುಲಿ 8:45ಗೆ ಹೋಗಿದ್ವಿ. ನಾವು ಲೇಟ್ ಆಗುತ್ತೆ ಅಂತ ಗೊತ್ತಿತ್ತು ನಮಗೆ, ಹಾಗಾಗಿ ನಾವು ಹೋದಾಗ ಮಂಗಳಾರತಿ ಮಾಡ್ತಾಯಿದ್ರು. ಇವಾಗ ನೋಡಿ, ಗಂಡ ಹೆಂಡ್ತಿ ಇಬ್ಬರು, ನಮ್ಮ ಅಣ್ಣ ನಮ್ಮ ಅತ್ತಿಗೆ ಇಬ್ಬರು ಪಂಚಾಮೃತದೆಲ್ಲ ಪಾದಕ್ಕೆ ಅಭಿಷೇಕ ಮಾಡಿ ಪೂಜೆನ ಸಲ್ಲಿಸ್ತಾ ಇದ್ದಾರೆ. ತುಂಬಾ ಒಳ್ಳೆಯದಾಗತ್ತಂತೆ ಇದು. ಅಂದರೆ ಅನುಭವ ಆಗಿರೋರಿಗೆ ಗೊತ್ತಿರತ್ತೆ ಇದೆಲ್ಲ ಎಷ್ಟು ಒಳ್ಳೆಯದಾಗತ್ತೆ ಅನ್ನೋದು. ಸೊ ಹಾಗಾಗಿ ನಾವು ಇದು ಫಸ್ಟ್ ಟೈಮ್ ನೋಡ್ತಾ ಇರೋದು ಬಸವನ್ನ ನಮ್ಮ ಫ್ಯಾಮಿಲಿಯಲ್ಲಿ ಕರೆಸಿರೋ ಅಂಥದ್ದು. ಸೊ ಚೆನ್ನಾಗಿತ್ತು ಪೂಜೆ ಎಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ರು. ನಾವು ಚೆನ್ನಾಗಿ ದೇವ್ರನ್ನೆಲ್ಲ ನೋಡ್ಕೊಂಡು ನನ್ನ ಮಗ, ನನ್ನ ಮಗಳು, ನಮ್ಮ ಮನೆಯವರೆಲ್ಲರೂ ನೋಡಿಕೊಂಡ್ರು. ಬಟ್ ನನ್ನ ಮಗಂದು ಮಾತ್ರ ಫೋಟೋಸ್ ತೆಕ್ಕೊಳ್ಳೋಕ್ಕಾಗಿತ್ತು. ಸೊ ಇವಾಗ ಹೊರಗಡೆ ಕೂತಿದ್ವಲ್ಲ, ನಾನು ವೆಯ್ಟ್ ಮಾಡ್ತಾಯಿದ್ದೆ. ಹಾಗೆ ನನ್ನ ಮಗಳನ್ನ ವಿಡಿಯೋ ಮಾಡಮ್ಮ ಅಂತ ಹೇಳ್ತಾ ಇದ್ದೆ. ಹಾಗಾಗಿ ವಿಡಿಯೋ ಮಾಡ್ತಾ ಇದ್ದಾಳೆ ನನ್ನ ಮಗಳು. ಸೊ ನಮ್ಮ ಮನೆಯವರು ನಾವೆಲ್ಲ ಇಲ್ಲೇ ನಿಂತ್ಕೊಂಡು ಕಿಟಕಿಲಿ ನೋಡ್ತಾ ಇದ್ದೀವಿ. ಅಷ್ಟೊಂದು ಜನ ಇದ್ರಲ್ಲ, ಏನೂ ಮಾಡೋಕ್ಕಾಗಲ್ಲ, ಒಳಗೆಲ್ಲ ನುಗ್ಗಿ ಹೋಗೋಕ್ಕೆಲ್ಲ ಆಗಲ್ಲ. ಹಾಗಾಗಿ ಈಚೆನೇ ನೋಡ್ತಾ ಇದ್ದೀವಿ.
ಬಾರೆ.
ಏನ್ ನಿನ್ನ ಹೆಸರು?
ರಕ್ಷಾ.
ರಕ್ಷಾ, ಜೋರ ಮಾತಾಡ್ಬೇಕು.
ರಕ್ಷಾ.
ಹಾ, ಇವಳು ನಮ್ಮ ಫ್ಯಾನ್ ಅಲ್ವೇನೆ? ರೀಲ್ಸ್ ಯೂಟ್ಯೂಬ್ ನೋಡ್ತೀಯಲ್ಲೇನೆ? ಚೆನ್ನಾಗಿ ಮಾಡ್ತೀವಾ? ನಿಂಗೆ ಇಷ್ಟ ಆಗತ್ತಾ?
ಅಯ್ಯರ ಹೆಸರು ಹೇಳು.
ನೇತ್ರ ಶ್ರೀನಿವಾಸ್. ಹಾ, ಇರು, ಅಕ್ಕ ಮಾತಾಡ್ತಾ ಇದ್ದಾಳೆ, ಇರೋ, ಅವಳು ಇಂಟ್ರೊಡಕ್ಷನ್ ಕೊಡ್ತಾಳೆ ನಮ್ಮ ಚಾನಲ್ ಬಗ್ಗೆ ಅಲ್ಲೇನೆಮ್ಮ? ಅವಳು ತುಂಬಾ ಇಷ್ಟ ಆಗತ್ತಂತೆ ನಮ್ಮ ವಿಡಿಯೋಸ್ ಎಲ್ಲ ನೋಡ್ತಾಳೆ. ನಮ್ಮ ರಿಲೇಷನ್ ಮಗಳು ಅವಳು, ನಮ್ಮ ರಿಲೇಟಿವ್ ಆಗ್ಬೇಕು. ಏನೋ ರಕ್ಷಾ ಅಲ್ವಾ ನಿಮ್ಮ ಹೆಸರು? ರಕ್ಷಾ. ಹಾ? ನಿನ್ಗೇನು ಹೇಳಲಿ? ಅವ್ನು ನೋಡ್ರಿ, ಅವ್ನು ನೋಡಿ ಹೇಳ್ತಾನಂತೆ. ಆಯ್ತು, ಹೇಳಿ. ಪಟಾಡಿ ಹೇಳ್ದಂತ ಹಂಗೆ ನಮ್ಮ ಫ್ಯಾನ್ ಅಂತ ತಮ್ಲೈನ್ಗೆ.
ಹಾ ಹಾ.
ಖುಷಿ ಆಗ್ಬಿಟ್ಟಾಳ ನಮ್ಮ ಹುಡುಗಿ. ನೀನ್ ಮಾಡು ಬಾ, ರೀಲ್ಸ್ ಮಾಡು ಬರ್ರಿ.
ಮಾಡಲ್ಲ.
ನೋಡಿದ್ರಲ್ಲ ನಮ್ಮ ಫ್ಯಾನ್, ಪುಟಾಣಿ ಫ್ಯಾನ್ನ. ಹೀಗೆ ಸಣ್ಣ ಪುಟ್ಟ ಅಭಿಮಾನಿಗಳು ಸಿಗ್ತಾ ಇರ್ತಾರೆ. ಸೊ ಇಷ್ಟಪಡ್ತಾರೆ ನಮ್ಮ ವ್ಲಾಗ್ನ. ಇವಾಗ ಬಸವನ ಪೂಜೆ ಎಲ್ಲ ಆಯಿತು. ನನ್ನ ಮಗನ ಫೋಟೋ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ. ನನ್ನ ಮಗ ಮಾತ್ರ ಒಂದೆರಡು ಫೋಟೋ ಹೊಡ್ಸ್ಕೊಂಡಿದ್ದ. ಸೊ ಇವಾಗ ನನ್ನ ಮಗಳು ಲಾಸ್ಟಲ್ಲಿ ಫೈನಲಿ ಮನೆಗೆ ಬರುವಾಗ ಇನ್ನೊಂದು ಸತಿ ವೀಡಿಯೋ ಮಾಡ್ಕೊಂಬರ್ತೀನಮ್ಮ ಅಂದ್ಲು. ಸರಿ ಮಾಡ್ಕೊಂಡು ಬಾರಮ್ಮ ಅಂದೆ. ಸೊ ಹಾಗಾಗಿ ವೀಡಿಯೋ ಮಾಡ್ಕೊಂಡು ಬರ್ತಾ ಇದ್ದಾಳೆ. ತುಂಬಾ ಚೆನ್ನಾಗಿರುತ್ತೆ ದೇವ್ರುಗಳು ನೋಡೋದು. ಮತ್ತು ಈ ದೇವರಲ್ಲಿ ಮೇನಾಗಿ ಏನಂದರೆ ಹಾಡು ಹೇಳ್ತಾರಲ್ಲ, ಪದ ಹಾಡ್ತಾರಲ್ಲ, ಅದೇ ತುಂಬಾ ಇಂಪಾರ್ಟೆಂಟು. ತುಂಬಾ ಚೆನ್ನಾಗಿರುತ್ತೆ ಕೇಳೋಕ್ಕೆ ಮಾತ್ರ, ಸಖತ್ತಾಗಿರುತ್ತೆ. ಹಾಗಾಗಿ ನಿಮಗೆ ವಾಯ್ಸ್ ಓವರ್ ಕೊಡಲಿಲ್ಲ, ಎಲ್ಲ ಹಾಗಾಗಿ ಹಾಕಿದ್ದೀನಿ, ರಿಯಲಾಗಿ ಹೇಗಿತ್ತು ಹಾಗೇನೆ.
ಅವ್ರ ಪದ ಹಾಡೋದನ್ನೆಲ್ಲ ನೀವು ಕೇಳಿಸ್ಕೊಂಡು ಖುಷಿ ಪಡಲಿ ಅಂತ. ಸೊ ನೆಕ್ಸ್ಟ್ ಬಂದು ವ್ಲಾಗು ನಮ್ಮ ಮನೇಲಿ ಮಾದೇಶ್ವರನ ಪೂಜೆ ಮಾಡೋದೇ ಆಗಿರುತ್ತೆ. ಸೊ ನೆಕ್ಸ್ಟ್ ಸೋಮವಾರ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ನೋಡೋಣ ಏನಾಗುತ್ತೆ ಅಂತ. ಕಜ್ಜಾಯ ಎಲ್ಲ ಮಾಡೋದನ್ನು ತೋರಿಸ್ತೀನಿ ವ್ಲಾಗಲ್ಲಿ. ಹೀಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ನೋಡ್ತಾ ಇದ್ದೀರಲ್ಲ ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.